ಕನ್ನಡ ಇಂಡಸ್ಟ್ರಿನ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಬೇಕು ಅಂತ ಯಾವ್ಯಾವ್ದೋ ಚಿಕ್ಕ ಊರುಗಳಲ್ಲಿ.
ನಮಸ್ಕಾರ ವೀಕ್ಷಕರೇ, ನಮ್ಮ ಗುರಿಯ ಕಡೆಗೆ ಅಚಲ ವಿಶ್ವಾಸದಿಂದ ಮುನ್ನುಗ್ತಿದ್ರೆ, ಜೊತೆಗೆ ಅದಕ್ಕೆ ಬೇಕಾದ ಶ್ರಮ ಹಾಕ್ತಿದ್ರೆ ಯಶಸ್ಸು ತನ್ನಿಂದ ತಾನೇ ಅರಸಿ ಬರುತ್ತೆ ಎಂಬುದಕ್ಕೆ ನಮ್ಮ ರಾಕಿಂಗ್ ಸ್ಟಾರ್ yash ತಾಜಾ ಉದಾಹರಣೆ. ನಾವು ಹಾಲಿವುಡ್ ಗುಣಮಟ್ಟದ ಸಿನಿಮಾ ಮಾಡಬೇಕು, ನಮ್ಮ ಸಿನಿಮಾಗಳು ವಿದೇಶಗಳಲ್ಲಿ ಮಾರುಕಟ್ಟೆಗೊಳ್ಬೇಕು ಎಂಬ ಕನಸು ಹೊಂದಿದ್ದ yash ಅದಕ್ಕಾಗಿ ಹಗಲಿರುಳು ಶ್ರಮ ಪಡ್ತಿದ್ದಾರೆ. ಈಗಾಗಲೇ ಹಾಲಿವುಡ್ ಗುಣಮಟ್ಟದ ಎರಡು ಸಿನಿಮಾಗಳಲ್ಲಿ ರಾಕಿ ಭಾಯ್ ತೊಡಗಿಸಿಕೊಂಡಿದ್ದಾರೆ. yash ಮುಂದಿನ ಸಿನಿಮಾ ಟಾಕ್ಸಿಕ್ಗಾಗಿ ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ಇಂದಿನ ವಿಡಿಯೋದಲ್ಲಿ ರಾಕಿಂಗ್ ಸ್ಟಾರ್ ರಿಜೆಕ್ಟ್ ಮಾಡಿರುವ ಸಿನಿಮಾಗಳು ಯಾವುವು ಎಂಬುದನ್ನ ನೋಡೋಣ. yash ರಿಜೆಕ್ಟ್ ಮಾಡಿದ ಸಿನಿಮಾಗಳ ಲಿಸ್ಟ್ನಲ್ಲಿ ಮೊದಲು ಕಾಣಿಸಿಕೊಳ್ಳೋದು ಕಿರಾತಕ. ಎರಡ್ ಸಾವಿರದ ಹನ್ನೊಂದರಲ್ಲಿ ತೆರೆಕಂಡಿದ್ದ ಈ ಸಿನಿಮಾ yash ಸಿನಿ ಕರಿಯರ್ಗೆ ದೊಡ್ಡ ಬ್ರೇಕ್ ನೀಡಿತ್ತು. ತಮಿಳು ಚಿತ್ರದ ರಿಮೇಕ್ ಆಗಿದ್ದ ಈ ಸಿನಿಮಾವನ್ನ ಕನ್ನಡದ ನೇಟಿವಿಟಿಗೆ ತಕ್ಕಂತೆ ನಿರ್ದೇಶಕ ಪ್ರದೀಪ್ ರಿಮೇಕ್ ಮಾಡಿದ್ರು. ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಮಂಡ್ಯ ಹಳ್ಳಿ ಹೈದನ ಪಾತ್ರದಲ್ಲಿ ಪ್ರೇಕ್ಷಕರ ಮನಗೆದ್ದಿದ್ರು. ಬಾಕ್ಸ್ ಆಫೀಸ್ನಲ್ಲಿ ಕಿರಾತಕ ದೊಡ್ಡ ಹಿಟ್ ಆದ ಮೇಲೆ ಕಿರಾತಕ ಟೂ ಒಪ್ಪಿಕೊಂಡಿದ್ದ yash ಅಡ್ವಾನ್ಸ್ ಹಣ ಕೂಡ ಪಡೆದಿದ್ರು. ಜೊತೆಗೆ ಎಂಟು ದಿನಗಳ ಶೂಟಿಂಗ್ ಕೂಡ ಮಾಡಿದ್ರು. ಆದ್ರೆ kgf ಸಿನಿಮಾ ಬ್ಲಾಕ್ ಬಸ್ಟರ್ ಆಯಿತು. ನ್ಯಾಷನಲ್ ಸ್ಟಾರ್ ಆಗುತ್ತಿದ್ದಂತೆ yash ಕಿರಾತಕದಿಂದ ಹೊರಬಂದ್ರು. ಜೊತೆಗೆ ಸಿನಿಮಾಗಾಗಿ ಪಡೆದಿದ್ದ ಅಡ್ವಾನ್ಸ್ ಹಣ ಕೂಡ ಹಿಂದಿರುಗಿಸಿದ್ರು. ಲೈಗರ್. ಪುರಿ ಜಗನ್ನಾಥ್ ದಕ್ಷಿಣ ಭಾರತದ ಪ್ರತಿಭಾವಂತ ನಿರ್ದೇಶಕರಲ್ಲಿ ಒಬ್ಬರು. ಲೈಗರ್ ಸಿನಿಮಾಗೂ ಮುನ್ನ ಗೆಲುವಿನ ಕುದುರೆಯಾಗಿದ್ದ ಪುರಿ ಜಗನ್ನಾಥ್ ಇತ್ತೀಚಿನ ವರ್ಷಗಳಲ್ಲಿ ಸೋಲಿನ ಮೇಲೆ ಸೋಲು ಅನುಭವಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ನಿರ್ದೇಶಿಸಿದ್ದ ವಿಜಯ್ ದೇವರಕೊಂಡ ನಟನೆಯ ಲೈಗರ್ ಅಟ್ಟರ್ ಫ್ಲಾಪ್ ಆಗಿತ್ತು. ಈ ಸಿನಿಮಾ ವಿಜಯ್ ದೇವರಕೊಂಡ ಬಳಿ ಹೋಗುವುದಕ್ಕೂ ಮುನ್ನ yash ಬಳಿ ಬಂದಿತ್ತು ಎಂಬ ಸುದ್ದಿ ಇದೆ. ಆದ್ರೆ yash ಲೈಗರ್ ಚಿತ್ರವನ್ನ ಒಪ್ಪಿಕೊಂಡಿರಲಿಲ್ಲ. ಇದಾದ ಬಳಿಕ ಜನಗಣಮನ ಎಂಬ ಸಿನಿಮಾದ ಕಥೆಯನ್ನು ಕೂಡ ಪುರಿ ಜಗನ್ನಾಥ್ ಯಶ್ಗೆ ಹೇಳಿದ್ರು. ಈ ಸುದ್ದಿ ಗಾಂಧಿನಗರದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಆದ್ರೆ ರಾಕಿ ಭಾಯ್ ಈ ಸಿನಿಮಾ ಕೂಡ ರಿಜೆಕ್ಟ್ ಮಾಡಿದ್ರು. ಕೆಲ ವರ್ಷಗಳ ಹಿಂದೆ ರಾಕಿಂಗ್ ಸ್ಟಾರ್ yash ಮತ್ತು ಎ ಹರ್ಷ ಕಾಂಬಿನೇಷನ್ನಲ್ಲಿ ರಾಣಾ ಅನ್ನೋ ಸಿನಿಮಾ ಘೋಷಣೆಯಾಗಿತ್ತು. ಆದ್ರೆ ಆ ನಂತರ ಆ ಸಿನಿಮಾ ಟೇಕ್ ಆಫ್ ಆಗ್ಲಿಲ್ಲ. ರಾಣಾ ಆಗಿ ತೆರೆಯ ಮೇಲೆ ಯಶ್ರನ್ನ ನೋಡಬೇಕು ಎಂದುಕೊಂಡಿದ್ದ ಫ್ಯಾನ್ಸ್ ಆಸೆ ಈಡೇರ್ಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲಾಲ್ ಕಫ್ತರ್ ಎಂಬ ಸಿನಿಮಾ ರಿಲೀಸ್ ಆಗಿತ್ತು. ಈ ಬಾಲಿವುಡ್ ಸಿನಿಮಾದಲ್ಲಿ ಸೈಫ್ ಅಲಿ ಖಾನ್ ನಾಯಕನಾಗಿ ಕಾಣಿಸಿಕೊಂಡಿದ್ರು. ಆದ್ರೆ ಈ ಪಾತ್ರ ಸೈಫ್ಗೂ ಮೊದಲು ರಾಕಿಂಗ್ ಸ್ಟಾರ್ yash ಹುಡುಕಿಕೊಂಡು ಬಂದಿತ್ತು.
ಈ ಸಂದರ್ಭದಲ್ಲಿ K G F chapter one hit ಆಗಿತ್ತು. yash ಈ ಸಿನಿಮಾದ ಆಫರ್ ರಿಜೆಕ್ಟ್ ಮಾಡಿದ್ರು. ಜೊತೆಗೆ ಈ ಚಿತ್ರ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಡಿಸಾಸ್ಟರ್ ಆಗಿತ್ತು. ಕಾಲಿವುಡ್ ನಿರ್ದೇಶಕ ಶಂಕರ್ ನಿರ್ದೇಶನದ ಸಿನಿಮಾಗಳು ಎಲ್ಲಾ ವರ್ಗದ ಪ್ರೇಕ್ಷಕರನ್ನ ಸೆಳೆಯುತ್ತವೆ. ಇವರು ಸಿನಿಮಾ ರಂಗದ ಶೋ ಮ್ಯಾನ್ ಅಂತಲೇ ಖ್ಯಾತಿ ಗಳಿಸಿದ್ದಾರೆ. ಶಂಕರ್ ಕತೆ ಹೇಳುವ ಶೈಲಿ, ತಂತ್ರಜ್ಞಾನ ಬಳಕೆ ಮಾಡುವ ರೀತಿಗೆ ಸಿನಿ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಬಾಲಿವುಡ್ನಲ್ಲೂ ಶಂಕರ್ ಸಿನಿಮಾಗಳ ಕ್ರೇಜ್ ಹೆಚ್ಚಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ yash ಮತ್ತು ಶಂಕರ್ ಕಾಂಬಿನೇಷನ್ನಲ್ಲಿ ಸಿನಿಮಾವೊಂದು ತೆರೆಗೆ ಬರಲಿದ್ದು, ಇದರಲ್ಲಿ ರಾಮ್ ಚರಣ್ ಕೂಡ ಕಾಣಿಸಿಕೊಳ್ಳಲಿದ್ದಾರೆ ಎನ್ನಲಾಗಿತ್ತು. ಅನಂತರದಲ್ಲಿ ಈ ಸಿನಿಮಾದ ಅಪ್ಡೇಟ್ ಹೊರಬರಲಿಲ್ಲ. ಕನ್ನಡದ ಹೊಸ ನಿರ್ದೇಶಕ ನರ್ತನ್ ಜೊತೆ yash ಸಿನಿಮಾವೊಂದು ಬರಲಿದೆ ಎಂಬ ಮಾತುಗಳು ಹಲವು ವರ್ಷಗಳ ಹಿಂದೆಯೇ ಕೇಳಿ ಬಂದಿತ್ತು. ಈ ಸಿನಿಮಾದ ಕತೆ ಬಹುತೇಕ ಒಪ್ಪಿಗೆಯಾಗಿತ್ತು ಎಂಬ ಮಾತುಗಳು ಕೂಡ ಕೇಳಿ ಬಂದಿದ್ವು. ಆದ್ರೆ yash ಈ ಸಿನಿಮಾ ಮಾಡಲಿಲ್ಲ. ಮುಂದಿನ ದಿನಗಳಲ್ಲಿ ಇವರಿಬ್ಬರು ಜೊತೆಯಾಗಿ ಸಿನಿಮಾ ಮಾಡುವ ನಿರೀಕ್ಷೆ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಣಬೀರ್ ಕಪೂರ್ ಮತ್ತು ಆಲಿಯಾ ಭಟ್ ನಟಿಸಿದ್ದ ಬ್ರಹ್ಮಾಸ್ತ್ರ ಬಹುದೊಡ್ಡ ಹಿಟ್ ಆಗಿತ್ತು. ಇದರ ಪಾರ್ಟ್ ಟೂ ಕೂಡ ಇದೀಗ ತೆರೆಗೆ ಬರಲು ಸಜ್ಜಾಗಿದೆ. ಅಂದಹಾಗೆ ಬ್ರಹ್ಮಾಸ್ತ್ರ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಬರುವ ದೇವ ಪಾತ್ರಕ್ಕಾಗಿ ಸಿನಿಮಾ ತಂಡ yash ಅವರಿಗೆ ಕೇಳಿತ್ತು. ಆದರೆ yash ಈ ಪಾತ್ರ ಮಾಡಲು ನಿರಾಕರಿಸಿದ್ರು. ಪಾರ್ಟ್ ಟೂ ನಲ್ಲಿ ಈ ಪಾತ್ರವನ್ನ ರಣವೀರ್ ಸಿಂಗ್ ನಿರ್ವಹಿಸಲಿದ್ದಾರೆ ಎನ್ನಲಾಗಿದೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.